ಮುನ್ನೂರು ಕಾಪು ಸಮಾಜದ ಕಾರ್ಯಶ್ಲಾಘನೆ ರಾಜವಂಶಸ್ಥರು. ಮುನ್ನೂರು ಕಾಪು ಸಮಾಜದಿಂದ ರೈತರು ಕೃಷಿ ಪಾಲನೆಯಲ್ಲಿ ನಿರತರಾಗುವಂತೆ ಮಾಡುವ ಮುಂಗಾರು ಸಾಂಸ್ಕೃತಿಕ ರಾಯಚೂರು ಬೆಳ್ಳಿ ಹಬ್ಬದ ಕುರಿತು ಗದ್ವಾಲ ಸಂಸ್ಥಾನದಲ್ಲಿ ಜನರು ಮಾತನಾಡ್ತಾ ಇದ್ರು. ಆದರೆ ನಾನು ಈ ಹಬ್ಬಕ್ಕೆ ಪ್ರಪ್ರಥಮ ಬಾರಿಗೆ ಆಗಮಿಸಿದ್ದು ಎತ್ತುಗಳ ಸ್ಪರ್ಧೆಯನ್ನು ನೋಡಿ ಬಹಳ ಸಂತೋಷದಾಯಕವಾಗಿದೆ. ಮುನ್ನೂರು ಕಾಪು ಸಮಾಜದ ಕಾರ್ಯ ಅತ್ಯಂತ ಶ್ಲಾಘನೀಯ ಅಂತ ಗದ್ವಾಲ ಮಹಾಸಂಸ್ಥಾನದ 7ನೇ ತಲೆಮಾರಿನ ವಂಶಸ್ಥರಾದ ಕೃಷ್ಣರಾಮ್ ಭೂಪಾಲ್ ಅವರು ಹೇಳಿದರು. ಅವರಿಂದು ನಗರದ ರಾಜೇಂದ್ರ ಗಂಜ್ ಆವರಣದಲ್ಲಿ ಮುಂಗಾರು ಸಾಂಸ್ಕೃತಿಕ ರಾಯಚೂರು ಬೆಳ್ಳಿ ಹಬ್ಬದ ಮೊದಲನೇ ದಿನದ ಬಾರದ ಕಲ್ಲು ಎತ್ತುಗಳ ಸ್ಪರ್ಧೆಗೆ ಚಾಲನೆ ನೀಡಿ ಮಾತನಾಡಿದರು. ಮುನ್ನೂರು ಕಾಪು ಸಮಾಜ ಇಷ್ಟೊಂದು ಅದ್ದೂರಿಯಾಗಿ ಮುಂಗಾರು ಬೆಳ್ಳಿ ಹಬ್ಬವನ್ನು ಅತ್ಯಂತ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ನಿಜಕ್ಕೂ ಈ ಭಾಗದಲ್ಲಿ ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆಯೋಜನೆ ಮಾಡ್ತಾ ಇರುವುದು ಹೆಮ್ಮೆಯ ವಿಷಯವಾಗಿದೆ ಅಂತ ತಿಳಿಸಿದರು. ಮುನ್ನೂರು ಕಾಪು ಸಮಾಜದ ಮುಂಗಾರು ಬೆಳ್ಳಿ ಹಬ್ಬ ಭಾರಿ ಜನಪ್ರಿಯತೆ ಪಡೆದುಕೊಂಡಿದೆ ಎಂಬುದಕ್ಕೆ ಈ ವೇದಿಕೆ ಉತ್ತಮ ನಿರ್ದೇಶನವಾಗಿದೆ. ಈ ಹಿಂದೆ ಗದ್ವಾಲ್ ಮಹಾಸಂಸ್ಥಾನದ ನಮ್ಮ ರಾಜವಂಶಸ್ಥರು ರಾಯಚೂರು ಜಿಲ್ಲೆಯನ್ನ ಆಳ್ವಿಕೆ ಮಾಡ್ತಾ ಇದ್ರು. ಆದರೆ ಈಗ ಗದ್ವಾಲ್ ಮಹಾಸಂಸ್ಥಾನದ ಈ ರಾಜವಂಶಸ್ಥರನ್ನ ಕರೆಸಿ ಈಗ ಈ ಭಾಗದ ಜನರು ಸಂಸ್ಕೃತಿಯನ್ನ ಪರಂಪರೆಯನ್ನ ಪರಿಚಯ ಮಾಡ್ತಾ ಇರೋದು ಮುನ್ನೂರು ಕಾಪು ಸಮಾಜದ ಕಾರ್ಯವನ್ನ ರಾಜವಂಶಸ್ಥರಾದ ನಾನು ಅಭಿನಂದನೆಗಳು ಹಾಗೂ ಸ್ವಾಗತವನ್ನ ಕೋರುತ್ತೇನೆ ಅಂತ ತಿಳಿಸಿದರು. ನಂತರ ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್ ಮಾತನಾಡಿ, ಈ ಹಿಂದೆ ತಲೆಮಾರಿನಲ್ಲಿ ಗದ್ವಾಲ್ ಮಹಾಸಂಸ್ಥಾನದ ರಾಜವಂಶಸ್ಥರ ಪೂರ್ವಜರು ನಮ್ಮನ್ನ ರಕ್ಷಣೆ ಮಾಡಲು ಆಳ್ವಿಕೆ ಮಾಡಿದ ರಾಜವಂಶಸ್ಥ ಮರಿಮೊಮ್ಮಗ ಎ ಕೃಷ್ಣರಾಜ್ ಭೂಪಾಲ್ ಅಂತ ಹೇಳಿದ್ರು. ಇನ್ನು ಪ್ರಪ್ರಥಮ ಬಾರಿಗೆ ರಾಯಚೂರು ಜಿಲ್ಲೆಗೆ ಮುಂಗಾರು ಬೆಳ್ಳಿ ಹಬ್ಬಕ್ಕೆ ಅವರನ್ನ ಕರೆಸಿ ತಂದಿರುವುದು ಹಬ್ಬಕ್ಕೆ ಮತ್ತಷ್ಟು ವೈಭವದ ಜೊತೆಗೆ ಮೆರಗನ್ನ ಬಂದಿದೆ. ಗದ್ವಾಲ್ ಸಂಸ್ಥಾನದ ರಾಜವಂಶಸ್ಥರು ಈ ಭಾಗಕ್ಕೆ ಅಪಾರ ಕೊಡುಗೆಯನ್ನ ನೀಡಿದ್ದಾರೆ ಅಂತ ಹೇಳಿದರು. ಮುಂಗಾರು ಬೆಳ್ಳಿ ಸಂಭ್ರಮದ ಹಬ್ಬಕ್ಕೆ ನಮ್ಮ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಬಂದ ಗಜಗಾತ್ರದ ಎತ್ತುಗಳನ್ನು ಮಾಲೀಕರು ಮಗುವಂತೆ ಎತ್ತುಗಳನ್ನು ಸಾಕಾಣಿಕೆ ಮಾಡುವ ಮೂಲಕ ರಕ್ಷಣೆ ಮಾಡ್ತಾ ಇರೋದು ರೈತರ ಕಾಳಜಿ ಮೆಚ್ಚುವಂಥದ್ದು ಅಂತ ಹೇಳಿದರು. ಆಕರ್ಷಕ ಎತ್ತುಗಳಿಗೆ ಎಸಿ ಬೆಡ್ ರೂಮ್ ವ್ಯವಸ್ಥೆ ಮಾಡಿ ಎತ್ತುಗಳನ್ನು ಮಗುವಂತೆ ರಕ್ಷಣೆ ಮಾಡಲಾಗ್ತಾ ಇದೆ ಅಂತ ಎತ್ತಿನ ಮಾಲೀಕರು ಹೇಳಿದರು. ಆದರೆ ಇಂದಿನ ಕಾಲಘಟ್ಟದಲ್ಲಿ ರೈತಾಪಿ ಜನಾಂಗದವರು ಇರುವುದು ನಿಜಕ್ಕೂ ಆಶ್ಚರ್ಯ ಮತ್ತು ಪಾಪರೆಡ್ಡಿರವರ ನೇತೃತ್ವದಲ್ಲಿ 25 ವರ್ಷಗಳಿಂದ ನಿರಂತರವಾಗಿ ಮುಂಗಾರು ಸಾಂಸ್ಕೃತಿಕ ಬೆಳ್ಳಿ ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ.
ವರದಿ ವೀರನಗೌಡ ಗಾರಲ್.
ಸಮಾಜದ ಬಹಳ ಬಹಳ ದೊಡ್ಡ ಆಸ್ತಿ ಅಂದ್ರೆ ಅದು ಪಾಪರೆಡ್ಡಿ ಅಣ್ಣವರು ನಿಮಗೆ ಅಂತ ಹೇಳ್ತಾ ಇರ್ತಾರೆ. ಯಾಕಂದ್ರೆ ಇವತ್ತು ಉತ್ತಮವಾದಂಥ ಕಲ್ಯಾಣ ಮಂಟಪ ಇರ್ಬೋದು, ಶಾಲೆಗಳಿರ್ಬೋದು, ಏನು ಅವರು ಮಾಡಿರುವಂತ ಅಸೆಟ್ಗಳು ಒಂದಲ್ಲ. ಆ ನೋಡಿದ್ರೆ ಸಮಾಜ ಇಡೀ ನಿಮ್ಮ ಸಮಾಜದವರಿಗೆ ಅವ್ರನ್ನ ಮೂರ್ತಿಯಾಗಿಟ್ಟು ಮಾಡುವಂತ ಪೂಜೆ ಮಾಡುವಂಥದ್ದು ಕೂಡ ನೀವು ಮಾಡಲೇಬೇಕಾಗ್ತದೆ. ಯಾಕಂದ್ರೆ ಆ ರೀತಿಯಾಗಿ ಸಮಾಜದಲ್ಲಿ ಅವರಿಗೆ ಅಷ್ಟೇ ಸಹಕಾರವನ್ನ ನೀಡಿ ಇವತ್ತು ಎತ್ತರಕ್ಕೆ ಬೆಳೆದು ಸಮಾಜನ ಕೂಡ ಒಟ್ಟಾಗಿ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಪಾಪರೆಡ್ಡಿ ಅಣ್ಣವರು ಕೂಡ ಹಿಂದೆ 2008ರಲ್ಲಿ ನಾನು ಅವರು ಅರ್ಬನ್ ಅಲ್ಲಿ MLAಗೆ ಕಾಂಟೆಸ್ಟ್ ಮಾಡಿದ್ರೆ, ನಾನು ರೂರಲ್ ಅಲ್ಲಿ ಬಿಜೆಪಿಯಿಂದ ಮಾಡಿದಾಗ ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಬಂದಿದ್ರು ಸ್ಟೇಡಿಯಂನಲ್ಲಿ. ಆವತ್ತೇ ಇಬ್ರು ನಡಬರ್ಕ ಅವರು ನಿಂತು ಭಾಷಣ ಮಾಡುವಂಥದ್ದು, ನಾನು ಫಸ್ಟ್ ಮತ್ತೆ ಅಣ್ಣವರು ಇಬ್ರು ಕಲಿತು ಭಾಷಣ ಮಾಡಿ ಇಬ್ಬರು ಕೂಡ ಕ್ಷೇತ್ರದಲ್ಲಿ ತಿರುಗಾಡಿ ಕಾರಣಾಂತರಗಳಿಂದ ಮತ್ತೆ ನಾವು ಪಕ್ಷಗಳನ್ನು ಚೇಂಜ್ ಆದಾಗ ಮತ್ತು 2 ಬಾರಿ ಶಾಸಕನಾಗಿ ಮಾಡುವಂತ ಸಂದರ್ಭದಲ್ಲಿ ಕೂಡ ಅವರು ಯಾವತ್ತೂ ಕೂಡ ನಮ್ಮ ಜೊತೆಗಿದ್ದಾರೆ ಅಂತ ಕೂಡ ನಾನು ಸಹ ಹೇಳ್ತೇನೆ. ಹಾಗಾಗಿ ಸಮಾಜ ಕೂಡ ಎಲ್ಲರೂ ನಮ್ಮ ಜೊತೆಗೆ.
ದಯವಿಟ್ಟು ಒಂದು ನಾಲ್ಕು ಮಾತುಗಳನ್ನು ಹೇಳಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಇವತ್ತು ಅತ್ಯಂತ ವೈಭವದಿಂದ ನಡೀತಾ ಇದೆ ಅಂದ್ರೆ ರಾಯಚೂರು ಜನತೆಗೆ ಇಷ್ಟೊಂದು 7 ದಿನಗಳ ಕಾಲ ಸೌಭಾಗ್ಯ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡುತ್ತೇನೆ ಕೂಡ. ಯಾಕಂದ್ರೆ ಇಂಥ ನಶಿಸಿ ಹೋದಂತ ಈ ಕಾರ್ಯಕ್ರಮ ಕಾಂಗ್ರೆಸ್ ಅವರ ಮನಗಂಡು ಸುಮಾರು 25 ವರ್ಷಗಳಿಂದ ಕಾಲದಿಂದ ಇವತ್ತು ಎಲ್ಲಾ ಸಮಾಜದವರನ್ನು ಒಂದು ಜಾತಿಗಳಿವೆ, ಎಷ್ಟು ಇವು ಇವೆ, ಆ ಸಮಾಜದವರನ್ನು.
ఉండాలి.
బెడిగేర్ తాలూక్ కాజా హుస్సేన్ గారు పలకందొడ్డి మీ జత రెడీగా ఉండాలి.